ಇವ್ರ ಹತ್ರ ಬಂದು ಕೇಳಿದಾಗ ನನಗೆಲ್ಲ ಬ್ಯಾಡಾಗೆ ಬರುತ್ತೆ. ಹೇಳ್ತಾರೆ, ನೀನು ತಲೆ ಕೆಡ್ಸ್ಕೊಬೇಡಮ್ಮ, ನಿಂಗೇನು ಆಗಲ್ಲ, ಮುಂದೆ ನಾವು ಇರ್ತೀವಿ, ನಡೆಸ್ತೀವಿ. ಹಂಗೆ ಒಂದು ಧೈರ್ಯ ಕೊಟ್ಟು ಒಂದು ಬೆನ್ನೆಲುಬಾಗಿ ನಿಂತು, ನಂಗೆ ಸ್ಟ್ರಾಂಗ್ನೆಸ್ ಇಲ್ಲ, ಇಲ್ಲಿ ನಡ್ಕೊಂಡು ಬರೋದಕ್ಕೂ ನಂಗೆ ಶಕ್ತಿ ಇರಲಿಲ್ಲ. ಹೇಳ್ಬೇಕಂದ್ರೆ ಯಾವ ಥರ ಸಿಚುವೇಶನ್ ಅಂದರೆ ನಾವು ಹೇಳ್ಕೊಳ್ಳೋಕ್ಕೂ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ನನ್ನ ಹಾಸಿಗೆಯಿಂದ ಇಳಿಯೋಕ್ಕೂ ಆಗ್ತಿಲ್ಲ, ಅಂಥ ಪರಿಸ್ಥಿತಿಯಲ್ಲಿ ನಾನು ಇಲ್ಲಿ ಬಂದಿದ್ದು. ಬಟ್ ಈಗ ನಾನು ಓಕೆ, ಚೆನ್ನಾಗೇ ನಡ್ಕೊಂಡು ಬಂದು ಚೆನ್ನಾಗೇ ಇದ್ದೀನಿ ಇವಾಗ. ನನ್ನ ಮನೇಲೂ ಓಕೆ. ಇಲ್ಲಿಂದ ಬಂದಮೇಲೆ ಅವ್ರು ನನಗೆ ತಾಯ್ತಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮೀನ್ಸ್ ನನಗೇನೋ ಅಷ್ಟು ಅಮೌಂಟ್ ಇಸ್ಕೊಂಡಿಲ್ಲ, ಏನೂ ಇದಿಲ್ಲ, ನಂಗೆ ತುಂಬ ಸಹಾಯ ಆಗಿದೆ. ನನ್ನ ಮನೇಲೂ ಇವಾಗ ನಾನು ಪರವಾಗಿಲ್ಲ, ಆ್ಯಕ್ಟಿವ್ ಆಗಿರ್ತೀನಿ. ನಾನು ಮಾತಾಡೋದೇ ಆಗಿರ್ಬೋದು, ಎಲ್ಲ ಕಡೆ ಆ್ಯಕ್ಟಿವಾಗಿ ಹೋಗ್ತೀನಿ, ಬರ್ತೀನಿ. ಇವಾಗ ಫಸ್ಟು ಆ ಥರ ಇರಲಿಲ್ಲ ನನಗೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಕಾಳ ಭದ್ರಕಾಳಿ ದೇವಸ್ಥಾನ. ವೀಕ್ಷಕರೇ, ಭಕ್ತರ ಹಳ್ಳಿಗೆ ಕಷ್ಟ ಅಂತ ಬರುವ ಭಕ್ತರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಲು ಕಾಳ ಭದ್ರಕಾಳಿ, ಕಾಳರಾತ್ರಿ, ರಕ್ತ ಕಾಟೇರಮ್ಮ, ಚೌಡೇಶ್ವರಿ ಮಹಾದುರ್ಗೆ ಒಂದೇ ಸ್ಥಳದಲ್ಲಿ ನೆಲೆಸಿರುವುದು ಪುಣ್ಯ ಇದು. ಮಾಟ ಮಂತ್ರ, ಶತ್ರುಗಳ ಕಾಟ, ಕಣ್ಣು ದೃಷ್ಟಿ, ನರ ದೃಷ್ಟಿ, ಪೀಡೆ ಪಿಶಾಚಿಗಳ ಕಾಟ, ಎಂಥದ್ದೇ ಸಮಸ್ಯೆ ಇರುವವರು ಈ ದೇವಸ್ಥಾನದ ಒಳಗೆ ಎಂಟ್ರಿ ಆಗುತ್ತಿದ್ದಂತೆ ದೇಹದಲ್ಲಿರುವ ನೆಗೆಟಿವಿಟಿ ದೂರ ಆಗಿ ಪಾಸಿಟಿವಿಟಿ ಬಂದು ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತದೆ ಈ ತಾಯಿ. ಸಂಕಲ್ಪ ಸಿದ್ಧಿ ಕಳಸವನ್ನು ಕಟ್ಟಿ ಭಕ್ತರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತಿರುವ ಕಾಳ ಭದ್ರಕಾಳಿ ಪುಣ್ಯಕ್ಷೇತ್ರವು ಇರುವುದಾದರೂ ಎಲ್ಲಿ ಗೊತ್ತಾ ವೀಕ್ಷಕರೇ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಭಕ್ತರಹಳ್ಳಿ ಗ್ರಾಮ, ಬೆಂಗಳೂರಿನಿಂದ ಸರಿಸುಮಾರು 35 ಕಿಲೋಮೀಟರ್ ಸಮೀಪದಲ್ಲಿದೆ.
ಈ ಕ್ಷೇತ್ರಕ್ಕೆ ಬರಂಥ ಮಕ್ಕಳಲ್ಲಿ ಸ್ವಲ್ಪ ಗೊಂದಲ ಇದೆ. ಏನಂತಂದರೆ ಬಂದ ತಕ್ಷಣ ನಮ್ಮನ್ನು ಭೇಟಿ ಮಾಡಾಕ್ತಾರೆ, ಬಂದ ತಕ್ಷಣ ದೇವ್ರನ್ನ ಕೂಡ ಹೋಗಲ್ಲ, ನಮ್ಮ ಕಡೆ ಹುಡ್ಕೊಂಬರ್ತಾರೆ ಗುರುಗಳೆಲ್ಲಿದ್ದಾರೆ ಅಂತ. ದಯವಿಟ್ಟು ಎಲ್ಲ ಮಕ್ಕಳು ಬಂದಂಥವ್ರು ಮೊದಲು ಪ್ರಪ್ರಥಮವಾಗಿ ಬಂದ ತಕ್ಷಣ ಅಮ್ಮನವರಿಗೆ ಒಂದು ಸಂಕಲ್ಪ ಸಿದ್ಧಿ ಕಳಶ ಮೊದಲು ಕಟ್ಟಿ, ಅದಾದಮೇಲೆ ಬೇಕಾದ್ರೆ ಬಂದವರ ಸಮಸ್ಯೆಗಳು ಹೇಳ್ಕೊಳ್ಳಿ. ಈಗ ನಡೆಸ್ತಾರಂಥ ಒಂದು ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಈ ಕಟ್ಟು ತೆಗಿತಾ ಇದ್ವಿ ಮತ್ತು ತಡೆ ತೆಗಿತಾ ಇದ್ದೀವಿ, ಎಲ್ಲ ಸಮಸ್ಯೆಗೆ ಒಂದು ಪರಿಹಾರ ಆಗಲಿ ಅಂತೇಳಿ ತುಂಬ ಸರಳ ರೂಪದಲ್ಲಿ ಬರಂಥ ಒಂದು ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಮಾಡ್ತಾಯಿದ್ದೀವಿ. ಮೇಲಾಗಿ ಬರೋಂಥ ಹುಣ್ಣಿಮೆಯಲ್ಲಿ ಅದು ನಮ್ಮ ಸಂಕಲ್ಪ ಇತ್ತು, ಅದನ್ನು ಮಾಡಲೇಬೇಕಂತೇಳಿ ಕೆಲವರು ಅಷ್ಟಕ್ಕೂ ಬಹಳ ಒದ್ದಾಡ್ತಾ ಇರ್ತಾರೆ. ಅದಕ್ಕಾಗಿ ನಾವು ಒಂದು ಚೌಡಿ ಕಟ್ಟು ತೆಗಿಬೇಕಂತೇಳಿ ಇದ್ರ ಜೊತೆಯಲ್ಲಿ ಕಟ್ಟು ತೆಗೆದಾದಮೇಲೆ ಚೌಡಿ ಪ್ರಯೋಗ, ಅದು ಬಹಳ ಸಿಂಪಲ್ಲಾಗಿದ್ದರೂ ಸಹ ಬಹಳ ಎತ್ತರ ಸ್ಥಾನದಲ್ಲಿರೋಂಥ ಒಂದು ಪ್ರಯೋಗ ಚೌಡಿ ಕಟ್ಟು. ಅದರಲ್ಲಿ ಆಗದಿರೋಂಥ ಕೆಲಸಗಳು ಯಾವುದಿಲ್ಲ, ಎಲ್ಲ ಅಮ್ಮನವರ ಒಂದು ಶಕ್ತಿ ಪ್ರದರ್ಶನ, ಶಕ್ತಿಯುತವಾದಂಥ ಒಂದು ತಾಂತ್ರಿಕ ಮತ್ತು ಮಾಂತ್ರಿಕ ಅದನ್ನೆಲ್ಲ ಪರಿಹಾರ ಮಾಡೋಂಥದ್ದು. ನೂರಾರು ಸಮಸ್ಯೆಗಳಿಗೆ ಒಂದೇ ಒಂದು ಪ್ರಯೋಗ ಅದು. ಇದು ಬಿಟ್ಟು ಚೌಡಿ ಕಟ್ಟು ತೆಗಿಬೇಕಂತೇಳಿ ಬರಂಥ ಒಂದು ಹುಣ್ಣಿಮೆಯಲ್ಲಿ ಅದನ್ನು ಪ್ರಯತ್ನ ಪಡ್ತಾ ಇದ್ದೀವಿ, ಖಂಡಿತ ಮಾಡ್ತೀವಿ. ಅದರಲ್ಲಿ ಏನಂದರೆ ಇದಕ್ಕೆ ಮಾತ್ರ ನಾವು ಇದರಲ್ಲಿ ಏನಿದೆಯೋ ಅದನ್ನು ಮಾತ್ರ ತಗೊಳ್ತೀವಿ ಅಷ್ಟೇ. ಚೌಡಿ ಪ್ರಯೋಗಕ್ಕೆ, ಚೌಡಿ ಕಟ್ಟು ತೆಗಿಯೋದಕ್ಕೆ ನಾವು ಯಾವುದೇ ಒಂದು ಸಂಭಾವನೆ ಆಗಲಿ, ಯಾವುದೇ ಫೀಸ್, ಯಾವುದೇ ದುಡ್ಡು ತಗೊಳ್ಳಲ್ಲ. ಅದನ್ನು ಉಚಿತವಾಗಿ ಕ್ಷೇತ್ರದಿಂದ ಮಾಡಬೇಕಂತೇಳಿ ಪ್ರಯತ್ನ ಪಟ್ಟಿದ್ದೀವಿ. ಅದಕ್ಕೇನು ಹಣ ಕಟ್ಟಬೇಕಾದ್ದಿಲ್ಲ. ಎಲ್ಲ ಸಮಸ್ಯೆಗಳು ಖಂಡಿತ ಅದರಲ್ಲಿ ಪರಿಹಾರ ಆಗುತ್ತೆ. ಅದರಲ್ಲಿ ಇಲ್ಲಿ ಬಂದು ಯಾರು ಕಟ್ಟು ತೆಗೆಸಿದ್ದಾದಮೇಲೆ ಆ ಚೌಡಿ ಕಟ್ಟು, ಚೌಡಿ ಪ್ರಯೋಗ ಮಾಡಿ ಅದನ್ನು ಹೋಮದಲ್ಲಿ ಹಾಕಿಸೋಂಥ ಒಂದು ಕಾರ್ಯಕ್ರಮನ ಅದು ಗೊಂಬೆ ಸಮೇತ ತಾಂತ್ರಿಕ ಪ್ರಯೋಗ ಹೇಗೆ ಮಾಡ್ತಾರೋ ಅದೇ ರೀತಿ ಒಂದು ಗೊಂಬೆ ಸಮೇತ ಅದನ್ನು ಪ್ರತಿಯೊಬ್ಬರಿಗೂ ಅದನ್ನು ಅನುಕೂಲ ಮಾಡಿಕೊಟ್ಟು ಅದನ್ನು ಹೋಮಕ್ಕೆ ಹಾಕಿಸ್ಬೇಕು, ಹೋಮದಲ್ಲಿ ಒಂದು ಪಚನ ಮಾಡಿಸ್ಬೇಕನ್ನೋ ಒಂದು ಕಾರ್ಯಕ್ರಮ ಬರಂಥ ಒಂದು ಹುಣ್ಣಿಮೆಯಲ್ಲಿ ಇಟ್ಕೊಂಡಿದ್ದೀವಿ. ಅದು ಯಾವುದೇ ಈ ಕ್ಷೇತ್ರದಲ್ಲಿ ಅದಕ್ಕೆ ಸಂಭಾವನೆ ಫೀಸ್ ಇರಲ್ಲ, ಬಂದು ಅದನ್ನು ಸದುಪಯೋಗ ಮಾಡ್ಕೋಬೇಕಂತೇಳಿ ಈ ಕ್ಷೇತ್ರದ ಪರವಾಗಿ ನಾವು ಕೇಳ್ಕೊಳ್ತೀವಿ, ಉಚಿತವಾಗಿ ಮಾಡಿಕೊಡ್ತೀವಿ ಅದನ್ನು.
ನಮಸ್ಕಾರ ಎಲ್ಲರಿಗೂ. ನಾನಿಲ್ಲಿ ಬರಬೇಕಾದ್ರೆ ಮೀನ್ಸ್ ನನಗೆ ಪ್ಲೇಸ್ ಗೊತ್ತಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗಿದು ಎಲ್ಲಿದೆ ಏನು ಅದೇನು ಗೊತ್ತಿಲ್ಲ. ನಂಗೆ ನಮ್ಮ ಅಮ್ಮ ಅವರು ಯೂಟ್ಯೂಬಲ್ಲಿ ನೋಡಿ ನನಗೆ ಇದು ಮಾಡಿದ್ದು, ಸಜೆಸ್ಟ್ ಮಾಡಿರೋದು ದೇವಸ್ಥಾನ ಇದು. ಏನಂದರೆ ನನಗೆ 3 ಮಂತ್ಸಿಂದ ನಾನು ತುಂಬ ಪ್ರಾಬ್ಲಮಲ್ಲಿದ್ದೆ. ಪ್ರಾಬ್ಲಮ್ ಮೀನ್ಸ್ ಯಾವ ಥರ ಅಂದರೆ ಎದ್ದೊಳಕ್ಕೂ ಆಗ್ತಿರ್ಲಿಲ್ಲ. ಒಂದು ಏಟ್ ಮೇಲೆ ಏಟು ಬೀಳುತ್ತೆ ಅಂತಾರಲ್ಲ, ಆ ಥರ ಆಗಿಬಿಟ್ಟಿತ್ತು. ಫೀವರ್ ಆಗಿರ್ಬೋದು, ವೈಟ್ ಬ್ಲಡ್ ಪ್ರಾಬ್ಲಮ್ ಆಗಿರ್ಬೋದು, ಆ ಥರ ತುಂಬ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಆಗಿತ್ತು. ಮತ್ತು ನಮ್ಮ ಮನೆ ಸೈಡು ಸ್ವಲ್ಪ ಅದು ಇದು ಮಾಡಿಸೋದು ಆ ಥರ ಎಲ್ಲ ಆಗಿತ್ತು. ಸೊ ನಾನು ಇಲ್ಲಿ ಬಂದಾಗ ನಾನು ನನ್ನ ಫ್ರೆಂಡ್ ಒಂದು ಹುಡುಗಿ ಬಂದಿದ್ದು, ಬಂದುಬಿಟ್ಟು ಇವ್ರು ಪ್ರಶ್ನೆ ಹಾಕಿದ್ರು ನನಗೆ, ಡೈರೆಕ್ಟಾಗಿ ಪ್ರಶ್ನೆ ಹಾಕಿಸಿ ಕೇಳಿದ್ರು ಗುರುಗಳು. ನನ್ನ ಬ್ಯಾಡ್ ಲಕ್ ಏನಿದೆ ಅಂದರೆ ಎಲ್ಲ ಬ್ಯಾಡಾಗೇ ಬಂದಿದೆ. ನಂದು ಟೈಮ್ ಏನೂ ಸರಿ ಇರಲಿಲ್ಲ. ಮೀನ್ಸ್ ನನಗೆ ಯಾವುದು ಪ್ರಾಜೆಕ್ಟ್ಸು ಸಿಗ್ತಿಲ್ಲ, ಸಿಕ್ಕಿರೋ ಪ್ರಾಜೆಕ್ಟ್ಸು ಕೈ ಬಿಟ್ಟು ಹೋಗ್ತಿತ್ತು. ಒಂದು ಶೂಟ್ ಸಿಕ್ಕಿದ್ರು ಏನೇ ಆದ್ರೂ ಮುಂದೆ ಯಾವುದೇ ಒಂದು ವರ್ಕ್ ಸಿಕ್ಕಿದ್ರೂ ಯಾವುದೂ ಆಗ್ತಿರ್ಲಿಲ್ಲ. ಮನೇಲಿ ನಿಜ ಹೇಳ್ಬೇಕಂದ್ರೆ ಹೇಳ್ಕೊಬಾರ್ದು ಈ ವಿಷಯನ. ಸಮ್ ಟೈಮ್ ಸಿಚುವೇಶನ್ ಹೆಂಗಿರುತ್ತಂದರೆ ಅಷ್ಟು ಚೆನ್ನಾಗಿದ್ದಿದ್ದು ನಮ್ಮ ಮನೆ, ಒಂದು ಊಟಕ್ಕೂ ಇಲ್ಲ, ಇವತ್ತು ನನ್ನ ಮನೆ ಬಾಡಿಗೆ ಕಟ್ಟೋಕ್ಕೂ ಆಗಲ್ಲ. ಅಷ್ಟು ಚೆನ್ನಾಗಿ ಒಂದು 15,000 20,000 ಮೇಂಟೈನ್ ಮಾಡ್ತಿದ್ದಿದ್ದು ಸಡನ್ನಾಗಿ ಏಟ್ ಬೀಳುತ್ತೆ ಅಂದರೆ ಹೇಳೋಕ್ಕೂ ಆಗಲ್ಲ, ಅಷ್ಟು ಎಫೆಕ್ಟ್ ಆಗುತ್ತೆ.
ಏಟ್ ಮೇಲೆ ಏಟು, ಅಮ್ಮಗೆ ಆಪ್ರೇಷನ್ನು, ಕಂಟಿನ್ಯೂಸ್ ಆಗಿ ಹುಷಾರಿಲ್ಲ, ಆ ಥರ ಆದಾಗ ನಾನು ಇಲ್ಲಿ ಬಂದು ಇವ್ರು ಸಜೆಸ್ಟ್ ಮಾಡ್ತೀನಿ, ಗುರುಗಳೇ ಬನ್ನಿ, ನೀವು ಬನ್ನಿ, ಇರಲಿ ಬನ್ನಿ. ಇವ್ರ ಹತ್ರ ಬಂದು ಕೇಳಿದಾಗ ನನಗೆಲ್ಲ ಬ್ಯಾಡಾಗೆ ಬರುತ್ತೆ. ಹೇಳ್ತಾರೆ, ನೀನು ತಲೆ ಕೆಡ್ಸ್ಕೊಬೇಡಮ್ಮ, ನಿಂಗೇನೂ ಆಗಲ್ಲ, ಮುಂದೆ ನಾವು ಇರ್ತೀವಿ, ನಡೆಸ್ತೀವಿ. ಹಂಗೆ ಒಂದು ಧೈರ್ಯ ಕೊಟ್ಟು ಒಂದು ಬೆನ್ನೆಲುಬಾಗಿ ನಿಂತು, ನಂಗೆ ಸ್ಟ್ರಾಂಗ್ನೆಸ್ ಇಲ್ಲ, ಇಲ್ಲಿ ನಡ್ಕೊಂಡು ಬರೋದಕ್ಕೂ ನಂಗೆ ಶಕ್ತಿ ಇರಲಿಲ್ಲ. ಹೇಳ್ಬೇಕಂದ್ರೆ ಯಾವ ಥರ ಸಿಚುವೇಶನ್ ಅಂದರೆ ನಾವು ಹೇಳ್ಕೊಳ್ಳೋಕ್ಕೂ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ನನ್ನ ಹಾಸಿಗೆಯಿಂದ ಇಳಿಯೋಕ್ಕೂ ಆಗ್ತಿಲ್ಲ, ಅಂಥ ಪರಿಸ್ಥಿತಿಯಲ್ಲಿ ನಾನು ಇಲ್ಲಿ ಬಂದಿದ್ದು. ಬಟ್ ಈಗ ನಾನು ಓಕೆ, ಚೆನ್ನಾಗೇ ನಡ್ಕೊಂಡು ಬಂದು ಚೆನ್ನಾಗೇ ಇದ್ದೀನಿ ಇವಾಗ. ನನ್ನ ಮನೇಲೂ ಓಕೆ. ಇಲ್ಲಿಂದ ಬಂದಮೇಲೆ ಅವ್ರು ನನಗೆ ತಾಯ್ತಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮೀನ್ಸ್ ನನಗೇನೋ ಅಷ್ಟು ಅಮೌಂಟು ಇಸ್ಕೊಂಡಿಲ್ಲ, ಏನೂ ಇದಿಲ್ಲ, ನಂಗೆ ತುಂಬ ಸಹಾಯ ಆಗಿದೆ. ನನ್ನ ಮನೇಲೂ ಇವಾಗ ನಾನು ಪರವಾಗಿಲ್ಲ, ಆ್ಯಕ್ಟಿವಾಗಿ ಇರ್ತೀನಿ. ನಾನು ಮಾತಾಡೋದೇ ಆಗಿರ್ಬೋದು, ಎಲ್ಲ ಕಡೆ ಆ್ಯಕ್ಟಿವಾಗಿ ಹೋಗ್ತೀನಿ ಬರ್ತೀನಿ. ಇವಾಗ ಫಸ್ಟು ಆ ಥರ ಇರಲಿಲ್ಲ ನನಗೆ. ಫಸ್ಟು ಇದ್ದಕ್ಕಿಂತ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ನನಗೆ. ಇವಾಗ ಓಕೆ. ಹೇಳ್ಬೇಕಂದ್ರೆ ಅವಾಗಕ್ಕೂ ಇವಾಗ್ಲಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಹೆಲ್ತ್ ಇಶ್ಯೂ ನನಗೆ ಏನು ಅಂತ ಗೊತ್ತಾಗ್ತಾನೆ ಇರಲಿಲ್ಲ, ಇವಾಗ ಗೊತ್ತಾಗಿದೆ ನನಗೆ. ಆಪ್ರೇಷನ್ ಹೇಳಿದ್ದಾರೆ, ಎಲ್ಲ ಓಕೆ, ಚೆನ್ನಾಗಿ ಆಗ್ತಾಯಿದೆ. ಏನಂದರೆ ನನಗೆ ಗುರುಗಳು ಅಂತ ಹೇಳೋದ್ರಲ್ಲಿ ಏನೂ ಇದಿಲ್ಲ, ಎಲ್ಲದಕ್ಕೂ ಮುಂದೆ ನಿಂತು ಕೈ ಹಿಡ್ದು ನಡೆಸ್ತಾರೆ ಅಂತಾರಲ್ಲ, ಆ ಥರ ನಡೆಸಿದ್ದಾರೆ. ಇದು ನನಗೆ ಎಷ್ಟನೇ ವಾರ, 4ನೇ ಸತಿನೋ 5ನೇ ಸತಿನೋ ನಾನು ದೇವಸ್ಥಾನಕ್ಕೆ ಬರ್ತಿರೋದು. ಅಷ್ಟರೊಳಗಡೆ ನಾನು ಅಷ್ಟು ಇಂಪ್ರೂವ್ ಆಗಿದ್ದೀನಿ. ಹೆಲ್ತಲ್ಲೇ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, ಸಿಚುವೇಷನಲ್ಲಿ ಎಲ್ಲದರಲ್ಲೂ ಓಕೆ. ನಾನು ಸ್ವಲ್ಪ ಸ್ವಲ್ಪ ರಿಕವರಿ ಆಗ್ತಾಯಿದ್ದೀನಿ, step by step, step by step. Okay, ಏನೂ ತೊಂದರೆ ಇಲ್ಲ ನನಗೀಗ. ಸ್ವಲ್ಪ.
ಕೆಲವರಲ್ಲಿ ಒಬ್ಬ ನೋಡಿದ ತಕ್ಷಣ ಅವ್ರು ನಾವೇನೋ ಅನ್ಕೊಂಡ್ಬಿಡ್ತೀವಿ, ಚೆನ್ನಾಗಿದ್ದಾರೆ ಇವರೆಲ್ಲ, ಎಲ್ಲ ಒಂದು ಸೌಭಾಗ್ಯ ಇದೆ ಅನ್ಕೊಂಡ್ಬಿಡ್ತೀವಿ. ಅಲ್ಲಿ ಕುಂತ್ಕೊಂಡಾಗ, ಪ್ರಶ್ನೆ ಕುತ್ಕೊಂಡಾಗ ಕೆಲವರ ನೋವುಗಳನ್ನು ಹೊರಗಡೆ ಬಿಡ್ತಾರೆ. ಆ ಬಿಟ್ಟಾಗ ಗೊತ್ತಾಗುತ್ತೆ ಇವರು ಇಲ್ಲಿ ಇಷ್ಟೊಂದು ನೋವನ್ನು ಅಡಕವಾಗಿ ಇಟ್ಕೊಂಡಿದ್ರಲ್ಲಿ ಇವರೆಲ್ಲ ಹೆಂಗೆ ಬರ್ತಾರೆ ಹೊರಗಡೆ ಅಂತೇಳಿ. ಅದಕ್ಕೆ ನಾನು ಇಲ್ಲಿ ಕ್ಷೇತ್ರದಲ್ಲಿ ಹೇಳಿದ್ದೀವಿ, ದಯವಿಟ್ಟು ಯಾರಿಗೂ ಹಿಂಸೆ ಕೊಡಬೇಡಿ. ಬಂದಂಥವ್ರಿಗೆ ಅಕಸ್ಮಾತ್ ಅವ್ರ ಹತ್ರ ದುಡ್ಡಿಲ್ವಾ ಬಿಟ್ಬಿಡಿ ಒಳಗಡೆ. ಮೊದಲು ಧರ್ಮ ಅಂದರೆ ಇನ್ನೇನಲ್ಲ, ಬಿದ್ದಂಥ ವ್ಯಕ್ತಿನ ಕೈ ಕೊಟ್ಟು ನಾನು ಇದ್ದೀನಿ ಎದ್ದೇಳೋ ಅನ್ನೋ ಒಂದೇ ಒಂದು ಏಕೈಕ ಧೈರ್ಯ ಅವ್ರಲ್ಲಿ ತುಂಬಿದ್ರೆ ಖಂಡಿತ ಅದು ಅಮ್ಮ ಏನು ನಂಬಿರ್ತಾರೋ ಅದಕ್ಕಿಂತ 100 ಪಟ್ಟು ಅವ್ರಿಗೆ ಶಕ್ತಿ ಬರುತ್ತೆ. ಇವರು ಬಂದಾಗ ನಾನು ಇಷ್ಟೇ ಹೇಳಿದ್ದು, ನೋವು ಮಾತ್ರ ಬಿಟ್ಬಿಡಿ, ಸಮಸ್ಯೆ ಹೇಳಿ ಅಷ್ಟೇ. ಯಾವುದೇ ಹಣದ ಬಗ್ಗೆ ಯೋಚನೆ ಮಾಡಬೇಡಿ, ಮತ್ತು ಆರೋಗ್ಯದ ಬಗ್ಗೆ ಯೋಚನೆ ಮಾಡೋಕೋಬೇಡಿ, ನಿಮ್ಮ ಸಮಸ್ಯೆ ಹೇಳಿ ಅಷ್ಟೇ ಅಂತ ಹೇಳಿದೆ. ಯಾಕಂದ್ರೆ ನಾನು ಸ್ವಲ್ಪ ಪ್ರಶ್ನೆಗಳೆಲ್ಲ ಹಾಕಿ ನೋಡಿದಾಗ ಇವರಿಗೆಲ್ಲ ರಾಂಗ್ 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 ಬರ್ತಾಯಿದೆ. ಆಮೇಲೆ ಅಮ್ಮನ ಪ್ರಶ್ನೆಗೆ ತಕ್ಕೊಂಡು ಪ್ರಶ್ನೆ ಇಟ್ಟಾಗೂ ಸಹ ಅಲ್ಲಿ ಏನು ಪ್ರಶ್ನೆ ಇಲ್ಲಿ ಬಂತು ಅಮ್ಮನೂ ಅದೇ ಥರ ಉತ್ತರ ಕೊಟ್ಟರು. ಇವರು ಸ್ವಲ್ಪ ಕಂಗಾಲಾಗಿ ಕುಸಿದು ಬಿಟ್ರು. ಎಲ್ಲಿ ಯಾಕೆ ಪ್ರಶ್ನೆ ಹಾಕಿದಾಗ ಹಂಗೆ ಇತ್ತು, ಅಮ್ಮ ಪ್ರಶ್ನೆನೂ ಹಾಗೇ ಇತ್ತು.
ನಂತರ ಹೇಳಿದ್ವಿ, ಧೈರ್ಯವಾಗಿರಿ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಹಣದ ಬಗ್ಗೆ ಚಿಂತೆ ಮಾಡೋಕೆ ಹೋಗ್ಬೇಡಿ, ನೀವು ಬನ್ನಿ ಅಷ್ಟೇ. ಅಕಸ್ಮಾತ್ ಬರೋಕ್ಕೂ ಇಲ್ವಾ ನೀವು ಹೇಳಿ, ನಾವು ವ್ಯವಸ್ಥೆ ಮಾಡ್ತೀವಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಬನ್ನಿ. ಇವತ್ತೆಲ್ಲ ನಾಳೆ ಹೊರಗಡೆ ಬಂದಾಗ ಅಮ್ಮಂದೊಂದು ಸೇವೆ ಮಾಡಿದ್ರೆ ಆಯಿತು ಅಂತೇಳಿ ಒಂದು ಮಾನವೀಯತೆ ಮನುಷ್ಯತ್ವದ ಒಂದು ಗುರಿ ಇಟ್ಟು ಮಾಡಿದ್ವಿ. ಇವತ್ತು ಬಂದರೆ ಅವ್ರು ಹೇಳ್ತಾ ಇದ್ದರೆ ನನಗೆ ಅವರು 1 ಲಕ್ಷ ರೂಪಾಯಿ ಕೊಟ್ಟಷ್ಟು ಸಂತೋಷ ಆಗುತ್ತೆ ನನಗೆ ಅಷ್ಟೇ ಸರ್.
ಇನ್ನೊಂದು ಏನಂದರೆ, ಇಲ್ಲಿಂದ ನಾವು ಸಂಕಲ್ಪ ಸಿದ್ಧಿ ಕಟ್ಸಿದ್ರು. ಅದು ಕಟ್ಸಿದ್ಮೇಲೂ ಇನ್ನೂ ಒಳ್ಳೇದಾಯಿತು. ಮತ್ತು ನಾನು ಇಲ್ಲಿ ಬಂದಾದಮೇಲೆ ನಾನು ವರ್ಕಿಗೆ ಹೋಗೋ ಪರಿಸ್ಥಿತಿ ಇರಲಿಲ್ಲ. ಬಟ್ ಅವ್ರಿಗೆ ನಾನು ಹಿಂಗೆ ಹೇಳ್ದೆ, ಹಿಂಗಿದೆ ವರ್ಕ್, ನಾನು ಹೋಗೋ ಪರಿಸ್ಥಿತಿ ಇಲ್ಲ, ಬಟ್ ನಾನು ಹೋಗಲೇಬೇಕು, ಯಾಕಂದರೆ ನಾವು ಒಂದು ಮಾತು ಕೊಟ್ಟಿರ್ತೀವಿ, ಬರ್ತೀವಿ ಮಾಡಿಕೊಡ್ತೀವಿ ಅಂತ. ಅದಾದಮೇಲೆ ನಾನು 15 ಡೇಸ್ ನಾನು ಅಲ್ಲಿ ಹೋಗ್ಬಿಟ್ಟು ಬಂದೆ. ಅಲ್ಲಿ ಹೋಗ್ಬಿಟ್ಟು ಬಂದೆ. ಅಲ್ಲಿಂದನೂ ಕಾಲ್ ಮಾಡಿದೆ, ನನಗೆ ಆಗ್ತಾಯಿಲ್ಲ ಗುರುಗಳೇ, ತುಂಬ ಅಲ್ಲಿ 4 days 5 days full ಚಳಿ ಜ್ವರ, ಆಟೋಮೆಟಿಕ್ಕಾಗಿ ಎದ್ದೊಳಕ್ಕೂ ಆಗ್ತಾಯಿಲ್ಲ. ಅದು ಹೆಂಗೆ ಮಾಡಿ ಕೊಟ್ಟಿದ್ದೀನೋ ನನಗೆ ಗೊತ್ತೇ ಆಗ್ತಾಯಿಲ್ಲ. ಅಷ್ಟು ನೀಟಾಗಿ ಮಾಡಿಕೊಟ್ಬಿಟ್ಟು ಅಲ್ಲಿಂದ ಬಂದ ತಕ್ಷಣಕ್ಕೆ ನಾನು ಇಲ್ಲಿ ಬಂದು ಮತ್ತೆ ಇವರು ನನಗಿಲ್ಲಿ ಹೋಮ ಪೂಜೆ ಮಾಡಿಸಿದ್ರು, ಇದು ತಡೆ ಹೊಡೆದ್ರು. ಅದಾದಮೇಲೆ ನನಗೆ ಎಷ್ಟೋ ಪರವಾಗಿಲ್ಲ, ರಿಲೀಫ್ ಆಗಿದೆ, ಸ್ವಲ್ಪ ಬಾಡಿನೂ ರಿಲೀಫ್ ಆಗಿದೆ. ನಾನು ಆ್ಯಕ್ಟಿವ್ ಇರ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಮೇಯ್ನ್ ಪ್ರಾಬ್ಲಮ್ ಫಸ್ಟ್, ಅದಕ್ಕೂ ಮುಂಚೆ ನಾನು ಆ್ಯಕ್ಟಿವ್ ಇದ್ದೆ 3 ಮಂತ್ಸ್ಗೂ ಬ್ಯಾಕ್. ಅದು ಆ ಥರ ಸಿಚುವೇಶನ್ ನಾನು ಮತ್ತೆ ತೊಗೊಳಕ್ಕಾಗ್ತಿರ್ಲಿಲ್ಲ. ಆ್ಯಕ್ಟಿವು, ಸ್ಟ್ರಾಂಗ್ನೆಸ್ಸು, ಬಾಡಿ ಕಂಪನೀಸಲ್ಲಿ ಏನೂ ಅಷ್ಟು ಬರ್ತಿರಲಿಲ್ಲ. ಬಟ್ ಇವಾಗ ಎನಫ್, ಸ್ವಲ್ಪ ಓಕೆ, ಬೆಟರ್ ಆಗಿದ್ದೀನಿ. ತಾಯಿ ಹೆಂಗೆ ನಡೆಸ್ತಾಳೆ ಹಂಗೆ ನಡ್ಕೊಂಡು ಹೋದರೆ ಸಾಕಿವಾಗ, ಅವಳ ಕೃಪೆ ಹೆಂಗಿರುತ್ತೆ ಹಂಗೆ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಭದ್ರಕಾಳಿ ದೇವಸ್ಥಾನದ ಪವಾಡದ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.